ಕೇಸ್ ದಾಖಲಿಸುವಲ್ಲಿ ವಿಳಂಬ, ಪಿಎಸ್‌ಐ ವಿರುದ್ಧ ಗಂಭೀರ ಆರೋಪ. ಹೌದು, ಅಥಣಿ ತಾಲೂಕಿನ ಐಗಳಿ ಪಿ ಎಸ್ ಐ ಸುಮಲತಾ ಆಸಂಗಿ ವಿರುದ್ಧ ದೂರು ದಾಖಲಿಸಿಕೊಳ್ಳುವಲ್ಲಿ ವಿಳಂಬ ತೋರುತ್ತಿರುವ ಗಂಭೀರ ಆರೋಪ ಕೇಳಿಬಂದಿದೆ. ದಿನಾಂಕ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಥಣಿ ತಾಲೂಕಿನ ಐಗಳಿ ಗ್ರಾಮದಲ್ಲಿ ನಡೆದ ಗಲಾಟೆ ಕುರಿತು ಸಂತ್ರಸ್ತೆ ನಕುಸಾ ಸೈಯದ್ ಗದಾಡೆ ಇವರು ತಮ್ಮ ಕುಟುಂಬದ ಮೇಲೆ ಹಲ್ಲೆ ಮಾಡಿರುವ ಕುರಿತು ಹದಿನಾಲ್ಕು ಜನರ ವಿರುದ್ಧ ದೂರು ನೀಡಿದ್ದಾರೆ. ಆದರೆ ದೂರು ನೀಡಿ ಆರು ದಿನಗಳು ಕಳೆದರೂ ಕೂಡ ಪ್ರಕರಣ ದಾಖಲಿಸಿಕೊಳ್ಳದೆ ಅನ್ಯಾಯ ಮಾಡಿದ್ದಾರೆ ಎಂದು ಸಂತ್ರಸ್ತೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ವರದಿ Vithal Bhajantri, U K first news, Raibag.
ಕೊಟ್ಟನ್ ಖರೆ ಸರ್. ನಾವ್ ಬಡವ್ರ, ನಾವ್ ಎಲ್ಲಿ ಅದನ್ನ ತಲೆ ಹಾಕೋನು, ಎಲ್ಲಿ ನಾವ್ ಮಾತಾಡೋನು, ಮಾತಾಡೋ ಅಲ್ಲಾಗ್ ಸಿಗೋನು ರೀ. ಗುಂಡಾಗಳು ಅಲ್ಲಾಗ್ ಸಿಕ್ಕಂಗ್ರಿ ಸರ್, ಅವ್ರ ಅಲ್ಲಾಗ್ ಸಿಕ್ರನ ರೀ. ಅದೇ ತರ ನೋಡ್ರಿ, ಹಿಂಗ್ ಗುಂಪು ಕಟ್ಟಿ ಬಿಡ್ತಾರ್ರಿ. ಹದಿನೈದ್ ಮಂದಿದ್ ಒಬ್ರನ್ನ ಊರ್ ತಿರುಗ್ಲಕ್ ಬಿಟ್ಟಾರ್ರಿ, ಒಬ್ರ ಅಗಸಿ ತಿರುಗ್ಲಕ್ ಬಿಟ್ಟಾರ್ರಿ, ಒಬ್ರು ಕೇರಿ ತಿರುಗ್ ಬ್ಯಾರೆ ಬ್ಯಾರೆದವ್ರ ಮ್ಯಾಗ ಆಗೇತ್ರಿ ಸರ್. ಅವ್ರ ಯಾರು ಕೊಟ್ಟಿಲ್ರಿ. ನಮಗ್ ಮಾತ್ರ ಅನ್ಯಾಯ ಆಗೇತ್ರಿ ಸರ್. ನಮಗ್ ನ್ಯಾಯ ಕೊಡಿಸ್ಬೇಕ್ರಿ. ನಮಗ್ ಬಾಳ ಅನ್ಯಾಯ ಆಗೇತ್ರಿ ಸರ್.
ನಿಮ್ಮ ಹೆಸರು ನಿಮ್ಮ ಹೆಸರು ಹೇಳಿ.
ನಕುಶ ಸೈದಪ್ಪ ಗದಾಡೇರಿ ಸರ್ ನಮ್ಮ ಹೆಸರು.